ನಮಸ್ಕಾರ ಅಭಿಮಾನಿಗಳೇ, ಕುಂದಾನಗರಿಯಿಂದ ನಿಮ್ಗೆ ನಾನು SANGALI'S ENTERTAINMENT YouTube channel ತೊಗೊಂಬಂದಿದ್ದೀನಿ. ಏನೇನು ಇವತ್ತು ಮಾಡ್ತಾ ಇದ್ದೀನಿ ನೋಡಿ, ನೋಡ್ತೀರಾ, ಇಷ್ಟಪಡ್ತೀರಾ ಅಂತ ನನ್ಗೆ ಗೊತ್ತದ. ಈ ಮನೆ ಮಗಳನ್ನು ನೀವು ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದೀರಾ. ಇದ್ರೊಳಗೆ ಏನೇನು ನಾನು ಮಾಡಿದ್ದೀನಿ ನೋಡೋಣ ಬರ್ರಿ.
ಬರ್ರಿ ಒಳಗಡೆ. ನಾವು ಆರಾಮಿದ್ದೀವಿ. ಬರ್ರಿ ಬರ್ರಿ, welcome. ಆರಾಮಿದ್ದೀನಿ, ನೀವು ಆರಾಮಿದ್ದೀರಿ? ಬಾ ಸುಪ್ರಿಯಾ, ಆದ್ಯಾ ಬರೇ ಅಕ್ಕ, ತುಂಬ ಸರ್ ಬರ್ರಿ. ಆಕಾಶ್ ಅವ್ರ ಸುಕನ್ಯಾ ಇಲ್ಲ. ಆರಾಮಿದ್ದೀನಿ ಮಾ, ನೀ ಆರಾಮಿದೀಯಾ? ಬರ್ರಿ ಒಳಗಡೆ, ಚಪ್ಪಲ್ ಅದು ಒಳಗೆ ತೊಗೊಂಬರ್ರಿ. ಬರ್ರಿ ಅಕ್ಕ. ಆಕಾಶನ ಸಿಸ್ಟರ್
ಅವ್ರು ಬಂದಿಲ್ಲ.
ಮತ್ತೆ ಇದೆಲ್ಲ ಸಿರಿ. ಅಯ್ಯೋ, ನಾನು ನಿನ್ನೆಯಿಂದ ಹೇಳ್ತಾ ಇದ್ದೀನಿ, ನಮ್ಮ ಸಿರಿ ಬರ್ತಾ ಸಿರಿ ಬರ್ತಾ, ಆದ್ಯ ಕರ್ಕೊಂಡ ಎಲ್ಲಾರು ಬರೋರ್ದಾರ ಅಂತ ಹೇಳ್ತಾ ಇದ್ದೀನಿ ಎಲ್ಲರಿಗೂ.
तिरुपति
ಜಸ್ಟ್ ಅಂಗ್ಳೂರ್ ಕೊರ್ನ.
बरं आहेस ना बाबा?
ಎಲ್ಲರಿಗೂ
डॉक्टर झालास म्हणून की बाबा, कुठे दवाखान्यात चालत आता चालू झालास की बाबा.
ಡ್ಯೂಟಿನೇ ಸ್ಟಾರ್ಟ್ ಆಯ್ತಾ?
ಈಗ ಇಂಟರ್ನ್ಶಿಪ್ ಒನ್ ಇಯರ್ ಇದ್ದಾರೆ.
ಅದೇ ಹಾಸ್ಪಿಟಲ್.
Civil hospital. ಪಾಪು ದೊಡ್ಡದಾಗೈತೆ.
ಆದ್ಯ ಬಂಗಾರಿ ಬಂದಿಯ, ಸಿರಿಗೆ ಹಾಕ್ಬಿಟ್ಟು ಬಂದಿದ್ದೀರಾ ನೀವು? ನಾ ಹೇಳ್ತಾ ಇದ್ದೀನಿ ಸಿರಿ ಬರ್ತಾ ಸಿರಿ ಬರ್ತಾ ಅಂತ. ಮತ್ತೆ ಏನು? ಹ್ಞೂ ಮಾ, ಎಲ್ಲಿ ಬಂದ್ರಿ ನೀವು?
ನಾ ಬಂದ್ರು ಸರಿ ಬರಂಗಿಲ್ಲ.
ಹಂಗ ಆರಾಮಿದ್ದೀರಾ ಆಕಾಶ್ ಅವ್ರ? ಎಲ್ಲ ಕಡೆ ಕರ್ಕೊಂಡು ಎಲ್ಲ ಕಡೆ ಬಿಟ್ಟು ಬಂದು ಎಲ್ಲಾರ್ದು ಭೇಟಿ ಮಾಡಿಸ್ಕೊಂಡು ಬಂದ್ರಿ. ಓಮಾ ಓಮಾ.
ಹಾಯ್ ಹಾಯ್.
ಹಾಯ್ ಬಂಗಾರಿ, ಹಾಯ್ ಹಾಯ್.
ಹಾಯ್.
ಹಾಂ ಹಾಂ. ಸಮೃದ್ಧಿ ಬೆಳಿಗ್ಗೆ ಕಾಲೇಜ್, ಇವರ ಆಫೀಸ್ಗೆ ಹೋದ್ರು. ಅವಳಿಗೆ ಬಿಡ್ರಿ, ಈಗ ಆರಾಮಾಗಿ ಆಟ ಆಡ್ಕೊಳ್ಳಿ. ಇಲ್ಲ ಅಪ್ಪು ಸ್ವೀಟ್ ತೊಗೊಂಡಾರ. ಒಂದ್ ಸಣ್ಣ ಪಾಪು ಮತ್ತೆ ಅದಕ್ಕೂ ಎತ್ಕೊಂಡ್ ಕೂತಿ ಬಂಗಾರಿ. ಹಾ ಹ್ಮ್ ಸುಮಿತಿ, ಯಾರು ಬಂದಾರ ನಿಂಗ? ಯಾರು ಎತ್ಕೊಂಡಾರ ನಿಂಗ? ಸುಮಿತ್. ಇವ್ರು ಬಂದಾರೇನು ಚಿಕನ್ದವ್ರ ತಗೊಂಬಂದ್ರ. ನಿಮಗೆ ಕೆಲಸ ಆಯ್ತು ನೋಡಿ ಮನಿ ಒಳಗೆ. ನಮ್ಮ ಮನಿ ಒಳಗೆ ಎಷ್ಟು ಜನ ಕೆಲಸ ಮಾಡಿದ್ರು ಕೆಲಸಗಳು ಮುಗಿಯಲ್ಲ. ಇಲ್ಲ, ಏನ್ ಭಾಳ ಇಲ್ಲ, ಇದೇನ್ ಭಾಳ ಇದೇನಾ? ಎಲ್ಲಿ ಹೋಗ್ಬೇಕು ನೀವು? ಇಲ್ಲ ಇಲ್ಲ, ನಾನು ಬಿಡಲ್ಲ. ಆಕಾಶವ್ರಿಗೆ ಕೆನೆ ಕೆನೆ ಇರೋದ ಮಜ್ಜಿಗೆ ನಮ್ಮ ಕಡೆದ ಸ್ಪೆಷಲ್ ನೋಡ್ತಾರ. ನಿಮಗೆಲ್ಲ ಚಹಾ ತೊಗೊಂಬರ್ತೀನಿ. ಎಲ್ಲರಿಗೂ ಚಹಾ ಮಾಡಿದ್ದೀನಿ, ಚಹಾ ಕೊಡು ಅಂದಾರ. ಅಡುಗೆ ಸ್ವಲ್ಪ ಒಗ್ಗರಣೆ ಹಾಕ್ತೀನಿ. ಸುರೇಖಾನು ಬರ್ತೇನೆ ಅಂದ.
ಅವ್ವ ಏನವ ಅದು? ಬಾ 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 ಹಂಗಾರಿ ನೀನು ಜಾನ, ಎಷ್ಟು ಜಾನ ಇದೆ ಪುಟಾಣಿ. ಬಾ ಬಾ, ನಿಂಗೆ ಗೊಂಬೆ ಕೊಡ್ತೀನಿ ಬಾ. ನಿಂಗೆ ಗಾಡಿ ಬೇಕಾ ಆಟ ಆಡ್ಲಿಕ್ಕೆ? ಗಾಡಿ ಆಟ ಆಡ್ತೀಯ ನೀನ? ಹಾ ಬಾ, ಕೊಡ್ತೀನಿ ಬಾ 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 ಬಾ. ಮಾಮಾಗ ಹೇಳೋಣ. ಸರಿ, ಬಾಯ್.
ಅದು ಬಾಯ್ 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 ಬಾಯ್.
ಸಾವಕಾಶ ಸಾವಕಾಶ ಸಾವಕಾಶ. ಅಂದ್ರೆ ಎಷ್ಟು ಸ್ಪೆಷಲ್ ಇರ್ತಾಳಂದ್ರ ಅದ ನನಗೆ ಈಗ ನೋಡಂತ್ಲೆ ನಿಜವಾಗ್ಲೂ ಈ ಟೈಮ್ ಒಳಗೆ ನಮ್ಮ ತಂಗಿಗಳು ನಂಗೆ ನೆನಪು ಬರತ್ತದ. ಇದ ಸೇಮ್ ಇದೇ ರೀತಿ ಶರಣ್ ಸಮೃದ್ಧಿಗೆ ಮಾಡ್ತಿದ್ರು ಅವ್ರು. ನಾ ಅಲ್ಲಿ ಕೆಲಸ ಮಾಡೋದು ಕೂತೆ ಅಂದ್ರೆ ಅವ್ರ ಕಡೆ ಕೊಡೋದು, ಮತ್ತು ನಾ ಎಲ್ಲ ಇವ್ ಹಿಂಗೆ ಇದ್ರು ಅವರು ಇದೇ ರೀತಿ. ಅದಕ್ಕೆ ಆ ಮೌಸಿ ಅಂದ್ರೆ ಭಾಳ ಸ್ಪೆಷಲ್ ಇರ್ತಾಳಕಿ. No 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 ನೋಡಿ, ಪಾಪುಗ ಎಲ್ಲ ಮಾಡ್ಕೊಡ್ತಾ ಇದ್ದಾಳೆ. ಅದಕ್ಕೆ ಊಟಕ್ಕೆ ತಿನ್ನಾಕ ಈಗ ಅಂಬ್ಲಿ ಏನೋ ಮಾಡ್ತಾಳಂತ, ಮಾಡ್ಕೊಡ್ಲಿ. ಇದೆಲ್ಲ ಕಾಲರ್ ಹಾಕೊಂಡ್ ಮಸ್ತ್ ಕಾಣ್ಸದಲ್ಲ. ನಮ್ಮಕ್ಕ ಯಾವಾಗ್ಲೂ ಹೇಳ್ತಿರ್ತೇನಲ್ಲ, ನಮ್ಮಕ್ಕ ನಮ್ಮಕ್ಕ ಅಂತ. ಅವಳು ಸುಪ್ರಿಯಾ ಅಂತ. ಹಾಂ, ಇಡು. ಅವಳು ವಿಧಾನಸೌಧ ಒಳಗೆ ಜಾಬ್ ಮಾಡ್ತಾಳ ನೋಡ ಅವಳು, ನಮ್ಮ ಮಗಳು. ಹಾಂ ಹಾಂ ಪಾಪು ನೋಡಂತ ಈಗ ಆಮೇಲೆ ಹೊರಗೆ ಕರ್ಕೊಂಡು ಹೋಗ್ಯಾರ. ಆ್ಯಪಲ್ ಐತ್ಲ ಅಲ್ಲಿ.
आता हे मारते. ಚಸ್ಮಾ.
ಅದ್ಯಾ ಮಾಲ್ ಗ್ಲಾಸ್ ಐತಿ ಬಂಗಾರಿ, ತೆಗ್ಯಾಕ್ ಬರಲ್ಲ.
ಬಾತ್ರೂಮ್ काय बस झाले बाई तिने.
ಅದೇ ಇಲ್ಲಿ ಹೆಂಗ್ ತಗೊಳಕಿದೆ, ಹೆಂಗ್ ತಗೊಳಕಿ ಗ್ಲಾಸ್ ಹಾಕ್ಯಾರಲ್ಲಿ.
ಹೊಡಿತಾಳಕಿ ಅಂದೇ ಕೈಗೆ ಬಂತು ಒಳ್ಳೇದಿಲ್ಲ.
ಸ್ಪೆಷಲ್ ಅಪ್ಪ, ಸ್ಪೆಷಲ್ ಮಗಳು.
ಟೋಪಿ ತೆಗಿಯಂದ್ರು.
ಅಯ್ಯೋ ಗೋಟಿ ಬೇಡ ಬಂಗಾರಿ, ಬಾಯಿಗೆ ಹಾಕಿದೆ ಅಂದ್ರ ಇಲ್ಲಿ ನಡ್ದೈತಿ. ನಾವ ಅಲ್ಲ, ನಾವು ಒಳಗಡೆ ಅದೇನಿ. ಮತ್ತ ಅಕ್ಕ ಯಾವಾಗ ನೋಡ್ಯಾಳ ಏನವ. ಬಂದ್ರು, ಯಾರು ಬಂದ್ರು ನೋಡಿಲ್ಲಿ.
ಅಲ್ಲಿ.
ನಿಮ್ಮಂತ ಅಚ್ಚ ಇಲ್ಲ, ಇವಳಂತ ಅದ್ದು ಇಲ್ಲ.
ಹಲೋ, ಎಲ್ಲಿ ಬಂದದ್ದು ಮರಿ ಇದು?
ಇದು ಬಿಡು, ಇದು ಬಿಡು, ಅಲ್ಲಿ ಹೋಗ್ ಫಸ್ಟ್ ಬಿಡು.
ಅದ್ಯಾ.
ನಿನಗೆ.
ಐ ಏನು ಚಕ್ಕೊಂಡೆ ಇದು ಎಣ್ಣೆ ನೋಡಿ, ಇದು ಏನಾಗತ್ತೈತೆ ಪರಿಸ್ಥಿತಿ. ಇಲ್ಲಿ 65 ಎಲ್ಲ ರೆಡಿ ಅದ, ಪಟ್ ಪಟ್ ಮಾಡ್ಕೊಂಡ್ಬಿಡ್ತೀನಿ. ಚಪಾತಿ ಮಾಡೋದು ಇನ್ನು ಎಲ್ಲ ಆಯ್ತು ನೋಡಿ. ಬಿರಿಯಾನಿ ಇದ್ರು ರೆಡಿ ಅದ, ಚಪಾತಿ ಆಗತ್ತಾವ ಈಗ. ಅಲ್ಲಿ ಮುಂಡಿ ಸಾರಾಗೈತಿ. ಇವತ್ತು ನಮ್ಮ ಸುರೇಖ ನಿಮ್ಗೆ ಗೊತ್ತಾ ಸಿಗತ್ತಾವ ನೋಡಿ. ಇವತ್ತು ಒಂದು ಹೀರೋಯಿನ್ ಹಂಗೆ ರೆಡಿಯಾಗಿ ಬಂದಾಳ. 65 ರೆಡಿ ಅದ. ಮತ್ತು ಇದು ಮುಂಡಿದ ಸ್ವಲ್ಪ ಮೆಂದು ಅಂತ ಇರ್ತದ ಅದ್ರೊಳಗೆ, ನಿಮ್ಗೆ ಗೊತ್ತಿರ್ಬೋದು. ಹಿಂಗೆ ಮಾಡಿದ್ದೀನಿ ಆಕಾಶ್ ಅವ್ರಿಗೆ. ನಿಂಬೆಹಣ್ಣು ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಟದ. ಇದು ಊಟಕ್ಕೆ ಗೆಸ್ಟ್ ಬಂದಾಗ ತೆಗ್ದಿರ್ತೀವಿ, ಗೊತ್ತದ ನಿಮಗೆ. ರೀ ಅಪ್ಪು ಕರಿವನ್ಲ ಸ್ವೀಟ ತೊಗೊಂಬಂದಾರ, ಅಪ್ಪು ತಿನ್ನಿಸ್ತಾರಂತ. ಮತ್ತು ಆಮೇಲೆ ಊಟ ಮಾಡಕ್ಕೆ ಬರ್ತದ. ಯಾಕೆ ಹಿಂಗೆ ಮಾಡ್ತಾಳು? ಹಾಂ ಇವಳು ಅಕ್ಕ ಯಾಕೆ ಹಿಂಗೆ ಮೊದ್ಲಿನಾಗ ಅಲ್ಲ, ಮೊದ್ಲಿನಂಗ ಹಿಂಗ ಈಗೂ ಹಿಂಗ.
ಬರೀ ನಿದ್ದೆ ಬಂದಿದೆ, ಮಾತಾಡ್ತೀನಿ.
ಯಾಕ ನೀ ಯಾವ ಚೇಂಜ್ ಆಗ್ತೀಯ?
ಎಲ್ಲ
ಯಾವ ಚೇಂಜ್ ಆಗ್ತೀನಿ?
ಚೇಂಜ್ ಏನು ಆಗುದಿಲ್ಲ, ಆಗುದಿಲ್ಲ ಈಗ.
ಬಿಡೋದೆಲ್ಲ ಈಗೆಲ್ಲ ಬಾ, ಜೀವನ ಚೇಂಜ್ ಆಗೈತಿ ಈಗ.
ಹ್ಮ್.
ಈಗೆಲ್ಲ ಬಿಟ್ಟು ಬಿಡಿ, ಈಗ ಆರಾಮ ಇದ್ದು ಬಿಡುವ. ನೀವು ಊಟ ಮಾಡ್ತೀರಿ? ನಾವು ಮಾಡಿದ್ದು. ಹಾ, ಊಟ ಮಾಡ್ತೀರಿ?
ಊಟ ಮಾಡ್ತೇವೆ.
ಹಶು ಆಗೈತಿ? ಹಶು ಆಗದ? ಹಾ,
ಮಾಡ್ತೀಯಮ್ಮ ಊಟ ಏನು?
ನೋಡಲ್ಲ ಅಜ್ಜ ಹೆಂಗ್ ಕೂತಾರ ನಿನ್ ಕಡೆ ನೋಡಿ, ಹೆಂಗ್ ಆಟಾಡ್ಸತಾರ ನಿಂಗ. ನಿಮ್ಮ ಅಮ್ಮಾಗೂ ಹಿಂಗ ಮಾಡ್ತಿದ್ರ ಅವ್ರ, ನಿಮ್ಮ ಅಮ್ಮಾಗೂ ಹಿಂಗ ಆಟಾಡ್ಸ್ತಿದ್ರ.
ಜೋಕಾಲಿ ಜೋಕಾಲಿ, ಇದು ಜೋಕಾಲಿ, ಜೀವಂತ ಜೋಕಾಲಿ.
ನೋಡಿ ಹೆಂಗ ಅನ್ನತ್ತಾರ ಆಡ. ಬಂಗಾರಿ, ಬೇರೆದವ್ರ ಪಾಪು ನೋಡ್ತೀನಲ್ಲ, ಎತ್ಕೋಬೇಕಂತ ಅನಿಸ್ತದ ನನಗ. ಮತ್ತೆ ನೀನೇ ಬಂದಿಯಲ್ಲ, ನನಗೆ ಭಾಳ ಖುಷಿ ಆಗೈತಿ ಈಗ. ಬೇರೆದವ್ರ ಪಾಪು ಹೆಂಗ್ ಎತ್ಕೊಳ್ಳೋದು? ಅವ್ರು ಕೊಡ್ತಾರ ನಮ್ಗ, ಕೊಡಲ್ಲ. ಹಾ, ಮತ್ ನಿಂಗೆ ಹೆಂಗ್ ಎತ್ಕೊಳ್ಳೋದು ನಂಗೆ ಹೆಂಗ್ ಆಗ್ತದೆ? ನಮ್ಮ ಪಾಪುಗಂದ್ರೆ ಆರಾಮ್ ತಗೋದು. ಹ್ಮ್ ಹ್ಮ್ ಜಾಣ ಬಂಗಾರಿ ಜಾಣ. ಹೂ ಬೇಕಾ? ಹೂ ಬೇಕಾ? ಹ್ಮ್, ತಗೋ ಹ್ಮ್, ತಗೋ. ಅದೇ ಹೂ ತಗೊಂಡ್ಲು ಬಂಗಾರಿ, ಇಲ್ಲ ಐತೆ, ತಗೋ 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 ಬಾ. ಮಾಶಿ ಬಾರಿ ಮಾ. ಶಾನಿ ಹಾಕಿ ಭಾಳ ಅಳಕ ಕೊಡುದಿಲ್ಲ ಅದ.
ಮನೆಯಲ್ಲಿ ಲಿಫ್ಟ್ ಎಲ್ಲಿ?
ಎಲ್ಲ ಆಟ ಆಡಿಸ್ತಾನೆ.
ಒಂದೇ ಪ್ರಶ್ನೆ, ಲಿಫ್ಟ್ ಹಾಕಿದ್ಯಾ?
ನೋಡಿ ಅಕ್ಕ ಹೆಂಗ್ ಮಾತಾಡ್ತಾ ಇದ್ದಾಳ. ಅದು ಗೊಂಬಿಗೆ ತಗೊಳ್ತಾಳ, ಬರೀ ಬರೀ ಆಟ ಆಡ್ತಾಳ.
ಇದು ತಗೋ ಇದು. ಇದು ಹಣ್ಣು ತಗೋ ಹಣ್ಣು.
ಇದೇನ್ ಮಾಡತ್ತಾಳ ಇಲ್ಲಿ?
ವ್ಯಾಯಾಮ, ಎಕ್ಸರ್ಸೈಸ್, ಯೋಗ ಮಾಡೋದು.
ಯೋಗ ಮಾಡ್ತಾರೆ.
ಅದು ಏನಿದೆ, ಎಕ್ಸಸೈಸಾ? ಅಪ್ಪು ಆಯ್ತಾ ನಿದ್ದೆ? ಸ್ವಲ್ಪ ಮುಖ ತಗೋ, ಫ್ರೆಶ್ ಆಗು. ಅಪ್ಪು, ಸುಪ್ರಿಯಾಕ ಮತ್ತು ಆಕಾಶ್ ಮಾಮ ಅವರೆಲ್ಲ ನಿಂಗೆ ಸನ್ಮಾನ ಮಾಡಕ್ಕಂತ ಹೇಳಿ ಮತ್ತೆ ಸ್ವೀಟ್ ತೊಗೊಂಬಂದಾರ.
ಬಾ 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 ಬಾ
ನೋಡಿ ಹೆಂಗ್ ನೋಡ್ತಾ ಇದ್ದ, ಸಿರಿ ಬಾ ಸಿರಿ ಬಾ ಅಂದ್ರೆ. ಎಲ್ಲದ ಸಿರಿ? ಅದು ಅದು ಸಿರಿ ಇಲ್ಲದ ಸಿರಿ ಇಲ್ಲಿ ಕುಂತಾಳ.
ಬಾ ಸಿರಿ. ಇಲ್ಲಿ ಸಿರಿ ನೋಡು.
ಬಾತಿ ರೆಡಿ, ಬಿಸಿ ಬಿಸಿ.
लोक डॉक्टर झाले, मला खुशी झाली.
ಕನ್ನಡ ಮಾತಾಡು ಸ್ವಲ್ಪ ಹೇಳು, ಬೆಂಗಳೂರು ಭಾಷೆ ಹೇಳು.
ಏನ್ ಮಗ, ಇಷ್ಟಾಗಿ ಡಾಕ್ಟರ್ ಆಗ್ಬಿಟ್ಟಿಯಾ?
ಏಯ್.
ನಮ್ದೆಲ್ಲ ನೋಡ್ಕೋಬೇಕು ಚೆನ್ನಾಗಿ. ಕಾಯಿಲೆ ಬಂದ್ರೆ ಫೋನ್ ಮಾಡ್ತೀನಿ, ಮೆಡಿಸಿನ್ಸ್ ಕೊಡ್ಬೇಕು ನೋಡಿ ಮತ್ತೆ.
खुशी झाले. ಒಂದ್ ಗ್ರೂಪ್
ಫೋನ್ ಮಾಡಿ ಕೇಳ್ತೀವಿ, ಮೆಡಿಸಿನ್ಸ್ ಕೊಡ್ಬೇಕು ಅಂತ ಹೇಳಿ.
ಮೆಣಸಿನ್ ಕೊಡಪ್ಪ ನಂಗೆ ಈಗ.
ನೀವು ಪ್ರೀತಿಯಿಂದ ಮಾತಾಡಿದ್ರೆ ಎರಡು ಅದೇ ನೀವು ಔಷಧಿ ಈಗ.
ಇಕ್ಕಿ ತಿನ್ಸೆ, ಇಕ್ಕಿ ತಿನ್ಸೆ.
ಸೊ ಇವತ್ತು ನಮ್ಮ ಮನೆಗೆ ನನ್ನ ಮಗಳು ಮತ್ತು ಅಳಿಯ, ಆಮೇಲೆ ಅಣ್ಣ, ವೈನಿ ಮತ್ತು ಸೌಜನ್ಯ ಎಲ್ಲರೂ ಕೂಡಿ ಬೆಂಗಳೂರಿಂದ ಮಮ್ಮಿಗೆ ನೋಡ್ಲಿಕ್ಕೆ ಅಂತ ಬಂದಿದ್ರು ಸಿಂಧುಪುರ ಬೆಟ್ಟಕ್ಕೆ. ಅದೇ ರೀತಿ ಸಿಂಧುಪುರ ಬೆಟ್ಟದಿಂದ ನಮ್ಮ ಬೆಳಗಾವಿಯಲ್ಲಿ ನಮ್ಮ ಅಣ್ಣನ ಮನೆಗೆ, ಅರ್ಜುನ್ ಅಂಕಲ್ ಅವ್ರ ಮನೆಗೆ, ನಮ್ಮ ಮನೆಗೆ ಕೂಡ ಬಂದು ಭೇಟಿಯಾಗಿದ್ದಾರೆ. ಮತ್ತೆ ಜೊತೆ ಜೊತೆಗೆ ಶರಣಕುಮಾರ್ ಡಾಕ್ಟರ್ ಆಗಿದ್ದಾರೆ, ಅದಕ್ಕೆ ಅವರು ಸರ್ಕಾರ ಸಿಹಿ ತಿನ್ನಿಸುವ ಜೊತೆಗೆ ಅವರ ಖುಷಿಯನ್ನು ವ್ಯಕ್ತ ಮಾಡಿದ್ದಾರೆ.
उचलते उचलते.
ಸೊ ಅವರ ಆಶೀರ್ವಾದ ಮಗನಿಗೆ ಇರ್ಲಿ ಯಾವತ್ತು, ದೇವರೆಲ್ಲ ಒಳ್ಳೇದು ಮಾಡ್ಲಿ ಮತ್ತು ಅವ್ರ ಆಗಾಗ ನಮ್ಮ ಕಡೆ ಇವರು ಬರ್ತಾ ಇರ್ಲಿ, ಗಡಿಯ ಮೇಲೆ ಬರ್ತಾ ಇರ್ಲಿ, ಅದೇ ಕರ್ಕೊಂಡು.
ಇದು. ನೀ ಯಪ್ಪ ಯಪ್ಪ ಜೋರ.
ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಬೆಂಗಳೂರಿಂದ ಬಂದಿದ್ದಾರೆ. ಅಕ್ಕ ವಿಡಿಯೋದಾಗ ನೋಡಿದ್ಲಂತೆ, ಮಗ ಡಾಕ್ಟರ್ ಆಗಿದಾರ. ನನ್ನಕ್ಕಿಂತಲೂ ಖುಷಿ ಅಕ್ಕನಾಗ.
ಓಕೆ, ಎಲ್ಲರೂ ಖುಷಿಯಾಗಿದ್ದಾರೆ. ಸೊ ಆ ಖುಷಿ ಯಾವತ್ತೂ ಖಾಯಂ ಇರಲಿ, ಶಾಶ್ವತ ಇರಲಿ.
ಅಜ್ಜಿ ಜಾಸ್ತಿ ಖುಷಿಯಾಗಿದ್ದಾರೆ.
ಹಾ,
ಅಜ್ಜಿ ಅಂತೂ ಭಾಳ
ಮೊಮ್ಮಗ ಡಾಕ್ಟರ್ ಆಗಿದ್ದಾನೆ ಅಂತ ಹೇಳಿ.
ಅದೇ ಅದೇ ಆಯ್ತು, ಎಲ್ಲ ಚೆನ್ನಾಗಾಯ್ತು.
ಸೊ
ಎಲ್ಲರಿಗೂ ಹಶು ಆಗೈತಿ, ಊಟ ಮಾಡೋಣ ನಡೀರಿ ಈಗ.
ಬರ್ರಿ ಕರೆ.
ಎಲ್ಲ ಹೆಂಗ್ ಅಜ್ಜಿಗಳು ಅದಾರ ಇಲ್ಲಿ, ಹೆಸರಿಗೆ ಅಜ್ಜಿಗಳು ಅದಾರ.
ರೀ ನೋಡಿ, ಆಕಾಶ್ವರ ಏನಂತ ಇದಾರೆ, ಎಲ್ಲರೂ ಹೆಂಗ್ ಅಜ್ಜಿ.
ಅಲ್ಲ, ಹೆಸರಿಗೆ ಅಜ್ಜಿಗಳು ಅದಾರ.
ಅದು ಏನ್ ಆಡತ್ತಿದ? ಏನಿದು ಇಷ್ಟ ಆಯ್ತಾ ನಿಂಗ?
ಭೇಟಿಗಿದ್ದ.
ಏನ್ ನೀ ಊಟ ಮಾಡಾಕಿದಿ ಇಲ್ಲಿ ಇವತ್ತ? ತಾಟ್ ರೆಡಿ ಐತಿ, ಅದು ಬಿಡ್ತೀನಿ ಇಲ್ಲಿ ಇವತ್ತ. ಅದು ಏನಿದೆ, ಮೌಸಿ ಊಟ ಮಾಡ್ತಾ ಇಲ್ಲಿ ಇವತ್ತ? ಪಾಪ ಬಂದಾಗಿಂದ ಏನೂ ತಿಂದಿಲ್ಲ, ಆಕಿ ಚಾ ಅಷ್ಟ್ ಕುಡಿದು ಕೂತಾಳು. ಬಾ ಏ ರೇಖಾ, ಎಲ್ಲ ಸ್ವಚ್ಛ ಮಾಡ್ಬಿಡಾಕಿ ಆಯ್ತು. ಇಲ್ಲಿ ಇನ್ನೂನಿಂದ ನೀ ಯಾವ ಊಟ ಮಾಡಾಕೀಗ? ನೋಡ್ದಿ ನಮ್ಮ ಮನಿ, ನಮ್ಮ ಕುಟುಂಬ ಅಂದ್ರೆ ಹಿಂಗೈತ್ ನೋಡು. ನಮಗ್ ಹಿಂಗ ಹಿಂಗ ಬೇಕು ನೋಡು. ಬಂದ್ರಂದ್ರ ನಮ್ಗ ಏನೋ ಒಂದು ಖುಷಿನೇ ಅದ.
ಡೇ ಟೈಮ್ ಮಲ್ಕೊಳ್ಳೋದು ಮಲ್ಕೋದು.
ಸುರೇಖಾ, ಏನ್ ಮಾ ಇವತ್ತು ಏನ್ ಭಾರಿ ರೆಡಿ ಆಗಿಲ್ಲ. ಆಯ್ತು ತಗೋ, ನನ್ಗೆಲ್ಲ ಹೆಲ್ಪ್ ಮಾಡಿ ಮನಿಗೆ ಹೊಂಟಿ. ಟೈಮ್ 4 ಗಂಟೆ ಆಗೈತಿ, ಹೋಗಿ ಸ್ವಲ್ಪ ರೆಸ್ಟ್ ಮಾಡ. ಹಾಂ, ಮತ್ತು ನಾಳೆ ಬೆಳಿಗ್ಗೆ ಮತ್ತೆ ಬೇಗ ಬರ್ಬೇಕು ನೀ.
ಆಯ್ತು.
ಪಾಪ ಹೊಂಟ ನೋಡಿ, ಎಲ್ಲ ಕೆಲಸ ಮುಗಿಸ್ಕೊಂಡು. ಎಷ್ಟೊಂದು ಸಹಾಯ ಆಗ್ತದ ಅವರಿಂದ ನಮಗೆ. ಇಲ್ಲಿ ನೋಡಿ, ಫೋಟೋ ಅದು ಎಲ್ಲ ನಮ್ಮ ಮಾಮಾರ್ದಿಗೆ ಬಂದಾರಲ್ಲ, ಅವ್ರ ಫೋಟೋ ಅದು ಇದು ಎಲ್ಲ ತೆಗೆದಿಟ್ಟಾರ ಇಲ್ಲಿ. ಅವ್ರು ಆಗ್ಲಿಕ್ಕೆ ಬಂತು. ಮಾಮಾರು ಇಲ್ಲಿ ಆರಾಮ್ ಮಾಡತ್ತಾರ. ನಮ್ಮ ಅಕ್ಕ ಇಲ್ಲಿ ಮಕ್ಕೊಂಡಳು, ಪಾಪ ಟಯರ್ಡ್ ಆಗೈತಿ. ಇಲ್ಲಿ ನೋಡಿ ಮಾವಸಿ. ಮಾವಸಿ ಅಂದರೆ ಎಷ್ಟು ಸ್ಪೆಷಲ್ ಇರ್ತಾಳೆ ನೋಡ್ರಿ. ಪಾಪು ಕರ್ಕೊಂಡು ಅದೇ ಮಕ್ಕೊಂಡ. ಒಳಗಡೆ ನೈಟ್ ಡ್ಯೂಟಿ ಮಾಡ್ಕೊಂಡು ಬಂದು ಇಲ್ಲಿ ಒಳಗೆ ಮಕ್ಕೊಂಡ ನೋಡಿ ಅಪ್ಪು. ಎಲ್ಲರೂ ಮಕ್ಕೊಂಡಾರ, ನಾ ಏನು ಮಾಡ್ಕೊಂಡಿಲ್ಲ. ಈಗ ನಿದ್ದೆ ಬಂದಿಲ್ಲ ಈಗ. ನಾನು ನಾಳೆದೆಲ್ಲ ವಿಡಿಯೋ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಎಷ್ಟು ಖುಷಿ ಆಗ್ತದೆ ಪರಿವಾರ ಮನೆಯೊಳಗೆ ಇದ್ದಾಗ, ಮನೆ ತುಂಬಿದಂಗೆ ಆಗ್ಬಿಟ್ಟೈತಿ. ಎಲ್ಲರಿಗೂ ಚಹಾ ಕೊಡೋಣ ಈಗ. ನೋಡಿ, ಕಾರ್ ಮೇಲೆ ಆದ್ಯ ಅಂತ ಬರ್ಸಿದಾರ. ಹಿಂದಿನ ಸೈಡ್ ತಂದೆ ತಾಯಿ ಆಶೀರ್ವಾದ ಅಂತ ಬರ್ದಾರ. ಅವ್ರ ಕಾರ್ ಎಷ್ಟು ಸ್ವಚ್ಛ ಇಟ್ಟಿದ್ದೀರಾ ಅದ? ಹಾಂ, ನಿಮ್ಗೆ ಇಷ್ಟನಾ ಭಾಳ?
ನಂದು ಯಾವುದೇ ವೆಹಿಕಲ್
ಅದೇ ನಾನು ನೋಡಿದ್ದೀನಿ ಯಾವಾಗಲೂ ಹಿಂಗೆ ಅಷ್ಟು ನೀಟಾಗಿ ವೈಟ್ ಕಲರ್ ಇದೆ. ಹೆಂಗೆ ಮೇಂಟೈನ್ ಮಾಡ್ತೀರಾ?
ಇಲ್ಲ, ಡೈಲಿ ಕ್ಲೀನ್ ಮಾಡ್ತೀನಿ.
ಡೈಲಿ ದಿನಾಲು ದಿನ ಬೆಳಿಗ್ಗೆ
ಎಲ್ಲ ತೆಗಿಬೇಕಾದ್ರೆ ಕ್ಲೀನ್ ಮಾಡ್ತೀನಿ.
ಇಲ್ಲಿ ದಾರಿ ಕಾಯ್ತಾರ, ಇವ್ರದ್ದು ದಾರಿ ಕಾಯ್ತಾರ ಅವ್ರ. ಅವನು ಪಂಚ ಔಟ್ ಮಾಡಕ್ ಹೋಗ್ಬೇಕಂತ. ಅಂದ್ರೆ ಸುಟಿ ಇದ್ರು ಸಹಿತ ಇವತ್ತು ಮತ್ತೆ ಬೆಳಿಗ್ಗೆ ಮಾಡಿದ್ರು ಮತ್ತೆ ಸಾಯಂಕಾಲ ಹೋಗ್ಬೇಕಾ? ಡೈಲಿ ಹೋಗಬೇಕಾ? ಇಲ್ಲಿ ಹೊರಗಡೆ ಹೋಗಿ ನಿಂತಾರ ನೋಡಿ, ಇಲ್ಲಿ ನಿಂತ್ಕೊಂಡಿದಾರ ಆಕಾಶ್ ಅವರು ಮತ್ತೆ ಸುಪ್ರಿಯಾ.
ಏನತ್ತಾಳ ನೋಡು.
ರೆಸ್ಟ್ ಮಾಡಿದ್ರೇನಿಲ್ಲ.
ಡಾಕ್ಟರ್ ಮೌಸಿ ಎಲ್ಲಿ ಏನತ್ತಾಳ? ಏನಿಲ್ಲ ಇದ್ದೀನಿ.
ನೀವ್ ಆರಾಮದ?
ಆರಾಮ.
ಇನ್ನೂ ಕಲಿಯತ್ತ.
ಏ, ಅಲ್ಲೇ ಅದ. ನೀ ಕೈಕಾಲು ಮುಖ ತಕೊಂಡು ಭೇಟಿ ಆಗ್ತೀನಿ ಅದ್ಯಾಗ. ಪಟ್ನ ಬರ್ಬೇಕು ಆಮೇಲೆ. ಪಾಪ ಅವ್ರು ಹೋಗ್ತೇನಂತ ಅವಾಗ ನಿನ್ ಸಲುವಾಗಿ ಕುಂತಾರ ಅವ್ರು, ನಿಂಗೆ ಭೇಟಿ ಆಗಂತ ಹೇಳಿ. ಅವಾಗ ಹೊಂಟಿದ್ರು ಅವ್ರು. ಮತ್ತು ರಾತ್ರಿ ಜರ್ನಿ ಮಾಡ್ಬೇಕಾಗ್ತೈತಿ ಈಗ. ಮಮ್ಮರಿ ಬರ್ರಿ, ತಿನ್ಬರ್ರಿ ಈಗ. ಸುಪ್ರಿಯಾ, ಮೌಸಿ ಬಂದಾಳ ನೋಡು. ಡಾಕ್ಟರ್ ಮೌಸಿ ನಿಂಗೆ ಕೇಳಾತಾಳ, ಎಲ್ಲದಾಳ ಅದ್ಯ ಅಂತ ಹೇಳಿ.
ಅಯ್ಯೋ.
ಹ್ಞೂ, ಆಯ್ತಾ ಊಟ ನಿಂದು?
ಆಯ್ತು, ತಿಂದಿರ.
ಬರ್ರಿ. ನೋಡಿ ಏನ್ ತಗೊಂಬಂದಾರ ತಗೋ ಈಗ ಅದ್ದುಗ. ಮೌಸಿ, ಮೌಸಿ, ಅದ್ದಿಗ್ ತಗೋ.
ನೆಗಡಿ ಆಗ್ತದೆ, ನೆಗಡಿ. ಹೋಗು ಅಕ್ಕ ಕಡೆ.
ಏನ್ ತಿನ್. ತಿನ್ನು. ಹೆಂಗ್ ನೋಡದ. ಶಂಭು ಎದ್ ನಿಲ್ತಾಳ ಈಗ. ಇಲ್ಲಿಂದ ಹಿಂಗ್ ಇಟ್ಕೊಂಡು ಎದ್ ನಿಲ್ತಾಳ ನೋಡ್ ಹೆಂಗ್ ಮಾತಾಡ್ಸದ.
ಹೋಯ್ತು.
ಅದು ಎಲ್ಲ ತಿಳಿಯತೈತಿ ನಿಂಗ.
ಏಯ್.
ಇವ್ರ ಏನ್ ತಿನ್ನೋದು ಅಂತ ಗೊತ್ತಾಗೈತಿ. ಬರ್ತೇರಿ. ಆರಾಮಾಗಿರು ನಕ್ಕು. ಎಲ್ಲಾರು ಪಾಪ ಹೋಗಾಕ ತಯಾರಾಕೂತಾರ ನೋಡಿ ಇವ್ರ. ಎಷ್ಟ್ ಹೇಳ್ತಾ ಇದೀನಿ, ಇವತ್ತೊಂದಿನ ಇರಿ, ನಾಳೆ ಹೋಗ್ರಿ ಅಂತಂದ್ರೆ. ಆಕಾಶ್ ಅವ್ರು ಬರ್ತೀರಿ? ಮತ್ತೆಲ್ಲರೂ ಬರ್ಬೇಕು. ಹಾ, ಪಿಂಕಿ, ನೀವು ಎಲ್ಲರೂ ಸಿರಿ ಅದು ಕರ್ಕೊಂಡು ಎಲ್ಲರೂ ಮತ್ತೆ ಬನ್ನಿ. ಮತ್ತ ಅವಾಗ ಇರ್ಬೇಕು. ಹಾ, ಅದು ಬಾಯ್ ಬಂಗಾರಿ, ಬಾಯ್ ಬಾಯ್. ಆರಾಮಾಗಿರಿ. ಹಾ, ದಿಸಾಲೆ ಯಾಕ
दिसाल नाही अंधारात. दिसाले.
ಜರ ಖಾವಾ ತಿತ್ತ. ಎಲ್ಲರಿಗೂ ಬಾಯ್ ಬಾಯ್ ಬಾಯ್. ಆಕಾಶ್ ಅವರೇ, ಶರ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಕೊಳ್ರಿ ಇದೇ ತರ. ಹಾ, ಆರಾಮಾಗಿರಿ. ಹಾ, ಓಕೆ ಓಕೆ.
ಹರಿಬರಿ ಮಾಡಬೇಡ್ರಿ, ಆರಾಮ.
ಬರ್ರಿ. ಓ ಅಕ್ಕ, ಬಾಯ್ ಬಾಯ್. ಓಕೆ ಮಾಮಾರಿ, ಆರಾಮಾಗಿರಿ. ಅಕ್ಕ ಕಡೆ ಲಕ್ಷ ಕೊಡ್ರಿ.
दुकान.
ನಮಗೆ ನಿನ್ ಸಲುವಾಗಿ ತೆಗೆದಿಟ್ಟಿದ್ದು ಬೆಳಿಗ್ಗೆ ಮಾಡುವಾಗನ.
ಜಿಮ್.
ಜಿಮ್ ಆಗ್ಲಿಲ್ಲ ನಂದು. ಮ್ಯಾಮ ಫೋನ್ ಮಾಡಿ ಹೇಳಿದೆ, ಆಯ್ತು ತಗೊಳ್ರಿ ನಡೀತದ ಅಂತಂದ್ರು. ಅವ್ರಿಗೆ ಹೇಳ್ಬೇಕಿನಿ ನೀವು ಆಮೇಲೆ ಬರಾಕ ನಿಮ್ಮ ಜಿಮ್ ಆದ್ಮೇಲೆ ಅಂತಂದ್ರು. ಇಲ್ಲ, ನಡೀತದ ಮ್ಯಾಮ್, ಏನಾಗಲ್ಲ, ಮತ್ತು ನಾ ಬರ್ತೇನೆ ಮತ್ತೆ.
ಜಿಮ್ದಾಗ ಸ್ಟ್ರಿಕ್ ಆಯ್ತ.
ಹ್ಞೂ, ಚಲೋ ಆಗೈತ್ಲ ಬಿರಿಯಾನಿ. ಅದಕ್ಕೆ ಮತ್ತೆ ಬಿರಿಯಾನಿ ಕಟ್ಟಿನೂ ಕೊಟ್ಟವರಿಗೆ ಸ್ವಲ್ಪ ತಿನ್ಲಿ ಅಂತ. ಅಲ್ಲಿ ನೋಡ್ಕೊಂಬಂದ್ರಲ್ಲ, ವಿಡಿಯೋ ಇಷ್ಟ ಆತಲ್ಲ ನಿಮಗ? ಏನೇನ್ ಮಾಡಿದ್ವಿ, ಯಾರ್ಯಾರು ಬಂದಿದ್ರು, ನಮ್ಮ ಮನೆಯೊಳಗೆ ಏನ್ ಇವತ್ತು ಊಟ, ಮತ್ತೆ ನಾವು ಹೆಂಗಿದ್ವಿ, ನಾನು ನಿಮ್ಗೆ ಅದಕ್ಕೆ ಹೇಳಿದ್ದೀನಿ.
ಸಂಬಂಧಗಳನ್ನ ಹೆಂಗೆ ಗಟ್ಟಿ ನಮ್ದು ವಿಡಿಯೋದ ಉದ್ದೇಶನ ಅದ. ಅದಕ್ಕೆ ನಿಮ್ಗೆ ವಿಡಿಯೋ ಇಷ್ಟ ಆಗದಂತ ನಮ್ಗೆ ಗೊತ್ತದ. ನೀವೆಲ್ಲ ಒಳ್ಳೆ ಒಳ್ಳೆ ಕಮೆಂಟ್ ಮಾಡ್ತಾ ಇದ್ದೀರಾ, ನೀವು ಭಾಳ ಒಳ್ಳೆಯವರಿದ್ದೀರಿ ಅಂತ ಹೇಳ್ತಾ ಇದ್ದು ನೋಡ್ತಾ ಇದ್ದೀರಾ. ಮತ್ತೆ ಹಿಂಗೆ ನೋಡ್ರಿ. ಮತ್ತೆ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ ನಡಿ. ಮತ್ತೆ ಏನು ಹೇಳ್ತಾ ಇದ್ದೀನಿ ನಾನು, ಖುಷಿಯಿಂದಿರ್ರಿ, ಪ್ರೀತಿಯಿಂದಿರಿ. ಈ ಕ್ಷಣ ನಿಮ್ದದ, ಈಗ ಅಷ್ಟಾಗ್ತದಲ್ಲ, ಮನಸ್ಸು ತುಂಬ ನಗ್ರಿ, ಮನಸ್ಸು ತುಂಬ ಎಂಜಾಯ್ ಮಾಡ್ರಿ. ಯಾವ ಕ್ಷಣ ಏನಂತ ಗೊತ್ತಿಲ್ಲ.